ಹಲೋ ಎವ್ರಿವನ್, 46ನೇ ಪ್ರಶ್ನೆಯನ್ನ ನೋಡೋಣ. ಎಥೆನೋಯಿಕ್ ಆಮ್ಲ ಮತ್ತು ಕಾರ್ಬೋನೇಟ್ಗಳು ಅಥವಾ ಹೈಡ್ರೋಜನ್ ಕಾರ್ಬೋನೇಟ್ಗಳೊಂದಿಗೆ ವರ್ತಿಸಿದಾಗ ಏನಾಗುತ್ತದೆ? ಈ ಕ್ರಿಯೆಯು ತಟಸ್ಥೀಕರಣ ಕ್ರಿಯೆಯೇ? ನಿಮ್ಮ ಉತ್ತರವನ್ನು ಸಮರ್ಥಿಸಿ. ಇಲ್ಲಿ ನೋಡಿ, ಎಥೆನೋಯಿಕ್ ಆಮ್ಲ ಮತ್ತೆ ಸೋಡಿಯಂ ಕಾರ್ಬೋನೇಟ್ ಹಾಗೆ ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ಇವೆರಡು ವರ್ತಿಸಿದಾಗ ಇಲ್ಲಿ ಲವಣ ಉಂಟಾಗ್ತಾ ಇರೋದನ್ನ ನಾವು ನೋಡಬಹುದು. ಇದನ್ನ ಸೋಡಿಯಂ ಎಥೆನೋಯೇಟ್ ಅಂತ ಕರೀತಾರೆ. ಇದು ಒಂದು ಲವಣ ಆಗಿದೆ. ಯಾವಾಗ ಎಥೆನೋಯಿಕ್ ಆಮ್ಲ ಸೋಡಿಯಂ ಕಾರ್ಬೋನೇಟ್ನ ಜೊತೆಗೆ ವರ್ತಿಸುತ್ತೋ ಸೋಡಿಯಂ ಎಥೆನೋಯೇಟ್ ಅನ್ನುವಂತಹ ಲವಣ ಉಂಟಾಗ್ತಾ ಇದೆ, ಹಾಗೆ ನೀರು ಉಂಟಾಗಿದೆ, ಅದರ ಜೊತೆನಲ್ಲಿ ಕಾರ್ಬನ್ ಡೈಆಕ್ಸೈಡ್ ಉಂಟಾಗ್ತಾ ಇದೆ. ಹಾಗೆ ಎಥೆನೋಯಿಕ್ ಆಮ್ಲ ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ನ ಜೊತೆಗೆ ವರ್ತಿಸಿದಾಗ್ಲೂ ಕೂಡ ಲವಣ ನೀರು ಉಂಟಾಗ್ತಾ ಇದೆ. ಹಾಗೆ ಕಾರ್ಬನ್ ಡೈಆಕ್ಸೈಡ್ ಈ ಉತ್ಪನ್ನಗಳನ್ನ ನಾವು ನೋಡಬಹುದು. ಇಲ್ಲಿ ಲವಣ ಮತ್ತು ನೀರು ಉಂಟಾಗೋದು ತಟಸ್ಥೀಕರಣ ಕ್ರಿಯೆಯಲ್ಲಿ ಅನ್ನೋದನ್ನ ನಾವು ಅಭ್ಯಾಸ ಮಾಡಿದೀವಿ. ಆಮ್ಲ ಮತ್ತೆ ಪ್ರತ್ಯಾಮ್ಲಗಳು ವರ್ತಿಸಿದಾಗ ಲವಣ ಮತ್ತು ನೀರು ನಮಗೆ ಉತ್ಪನ್ನವಾಗಿ ದೊರಕತ್ತೆ. ಇಲ್ಲೂ ಲವಣ ಮತ್ತೆ ನೀರು ದೊರಕ್ತಾ ಇರೋದನ್ನ ನಾವು ಗಮನಿಸಬಹುದು. ಹೌದಾ? ಇದು ಆಮ್ಲ ಹಾಗೆ ಇದು ಪ್ರತ್ಯಾಮ್ಲದ ರೀತಿಯಲ್ಲಿ ವರ್ತಿಸಿ ನಮಗೆ ಲವಣ ಮತ್ತೆ ನೀರನ್ನ ಉತ್ಪನ್ನವಾಗಿ ಕೊಡ್ತಾ ಇರತ್ತೆ. ಸೊ ಇದು ಯಾವಾಗ ಎಥೆನೋಯಿಕ್ ಆಮ್ಲ ಸೋಡಿಯಂ ಕಾರ್ಬೋನೇಟ್ ಅಥವಾ ಸೋಡಿಯಂ ಬೈಕಾರ್ಬೋನೇಟ್ ಅಥವಾ ಹೈಡ್ರೋಜನ್ ಕಾರ್ಬೋನೇಟ್ನ ಜೊತೆ ವರ್ತಿಸಿದಾಗ ಉಂಟಾಗುವಂತಹ ಉತ್ಪನ್ನಗಳಾಗಿದೆ.